ಸಂಘದ ಆಸ್ತಿಯನ್ನ ಕಾಪಾಡೋ ಜವಾಬ್ದಾರಿ ಅಲ್ಲಿ ಸಂಘದ ಪದಾಧಿಕಾರಿಗಳದ್ದು. ಸಂಘದ ಆಸ್ತಿ ಕಾಪಾಡೋದು ಅಲ್ಲಿ ಪದಾಧಿಕಾರಿಗಳದ್ದು.
ತಾವು ನೋಡಿರ್ಬೋದು, ಒಂದಷ್ಟು ಜನ ಯಾರು ಹುಷಾರಿಲ್ಲ ಅಂದಿದ ತಕ್ಷಣ ಜಸ್ಟ್ ಒಂದು ಮೆಸೇಜ್ ಕೊಟ್ಟಿದ್ದಕ್ಕೆ ಐದು ನಿಮಿಷಕ್ಕೆ ಒಂದು ಲಕ್ಷ ಐದು ಸಾವಿರದ ನೂರೈವತ್ತು ರೂಪಾಯಿ ಹಂಗೆ ಕೊಟ್ಬಿಟ್ರು. ಯಾಕೆಂದ್ರೆ ನಮ್ಮ ಮೇಲೆ ಇರ್ತಕ್ಕಂಥ ನಂಬಿಕೆ, ನಮ್ಮ ನಾಯಕರ ಮೇಲೆ ಇರ್ತಕ್ಕಂಥ ನಂಬಿಕೆ. ಒಂದು ಜಸ್ಟ್ ಎಕ್ಸಾಂಪಲ್ ಐದು ನಿಮಿಷದಲ್ಲೇ ಅಷ್ಟಿದೆ. ಇನ್ನು ಐದು ವರ್ಷ ನಮಗೆ ಅಧಿಕಾರ ಕೊಟ್ಟರೆ ಈ ಮೂರು ವರ್ಷದ್ದು ನಾವೇನು ಮಾಡಿದ್ದೇವೆ ಕೆಲಸ, ಇನ್ನೊಂದು ಐದು ವರ್ಷ, ಈ ಸಲ ಐದು ವರ್ಷ ಆಗ್ಬಿಟ್ಟಿದೆ ಪಂಚವಾರ್ಷಿಕ ಯೋಜನೆ ತರ ಪಂಚವಾರ್ಷಿಕ ನಮ್ಮ ಸಂಘದ ಚುನಾವಣೆ. ಇನ್ನೊಂದು ಐದು ವರ್ಷ ಇದ್ರೆ ಏನು ಎಲ್ಲಾ ಜಿಲ್ಲಾ ಸಮಿತಿಗಳಿಗೂ ಎಲ್ಲಾ ತಾಲೂಕು ಉಪ ಸಮಿತಿಗಳಿಗೂ ಸ್ವಂತ ಕಟ್ಟಡ ಮಾಡಬೇಕು ಅಂತ ನಾವೇನ್ ಅನ್ಕೊಂಡಿದ್ವಿ, ಆ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ.
ಯಾವ ಕೆಲಸವನ್ನ ಮಾಡಿಲ್ಲ ಹೇಳಿ, ಯಾವ ಕೆಲಸವನ್ನ ನಾವು ಮಾಡಿಲ್ಲ. ಪ್ರತಿಯೊಂದು ಕೆಲಸಗಳನ್ನ ಸಮಸ್ಯೆಗಳು ಬಂದ ತಕ್ಷಣ ಆ ವಿಭಾಗದಲ್ಲಿ ಇಂಧನ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸಮಸ್ಯೆಯನ್ನು ನಿವಾರಣೆ ಮಾಡಿದ್ವಿ.
ಒಂದೇ ಒಂದು ರೂಪಾಯಿ ಮಿಸ್ಯೂಸ್ ನಾವು ಹಣ ಮಾಡಿದ್ರೆ ನಾವು ಆವತ್ತೇ ಸಂಘದ ಎಲ್ಲಾ ಚಟುವಟಿಕೆಯಿಂದ ಹಿಂದೆ ಉಳ್ಕೊಂಡ್ಬಿಡ್ತೀವಿ ನಾವು. ಯಾಕಂದ್ರೆ ಅಷ್ಟು ಆನೆಸ್ಟ್ ಆಗಿ ವರ್ಕ್ ಮಾಡಿದೀವಿ ನಾವು. ಯಾವುದೇ, ಯಾಕಂದ್ರೆ ಪ್ರತಿ ಒಂದು ಇದಾಗಿದ್ರು ಲೆಕ್ಕ ಲೆಕ್ಕದಿಂದ ಹಿಡಿದು ಲೆಕ್ಕದಲ್ಲಿ ಯಾರು ಯಾರೇ ಚೆಕ್ ಮಾಡಿದ್ರು ಲೆಕ್ಕ ಹಿಂಗ್ ಮಾಡಕ್ಕಾಗಲ್ಲ, ಹಂಗ್ ಮಾಡಕ್ಕಾಗಲ್ಲ, ಲೆಕ್ಕ ಲೆಕ್ಕನೇ ಕರೆಕ್ಟ್ ಸಿಗುತ್ತೆ ನಿಮ್ಗೆ.
ಮಾಡಿಲ್ಲ. ಇನ್ ಕೇಸ್ ನಾವು ಮಾಡಿದ್ರೆ ಈ ಬೈಲಾದಲ್ಲಿ ತಿದ್ದುಪಡಿ, ಬೈಲಾ ತಿದ್ದುಪಡಿಯಲ್ಲಿ ಒಂದು ವರ್ಡ್ ಸೇರಿಸಿದ್ವಿ. ಸಂಘದ ಹಣವನ್ನು ಯಾವುದೇ ಆಡಳಿತ ಮಂಡಳಿಯ ಪದಾಧಿಕಾರಿ ಆಗಿರ್ಬೋದು ಅಥವಾ ಕಾರ್ಯಕಾರಿ ಸಮಿತಿ ಸದಸ್ಯರು ಮಿಸ್ಯೂಸ್ ಮಾಡಿದ್ರೆ ನಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ರಿಕವರಿ ಮಾಡ್ಬೋದು ಅಂತ ನಾವು ಬೈಲಾದಲ್ಲಿ ಸೇರಿಸಿ ಮತ್ತೆ ಸಂಘದ ಮಿಸ್ಯೂಸ್ ಆದ್ರೆ ಅವ್ರ ಮೆಂಬರ್ಶಿಪ್ ಕಿತ್ತಾಕ, ಮೆಂಬರ್ಶಿಪ್ ಕಿತ್ತಾಕ್ರೆ ಅವ್ರು ಬೇಡ, ನಾನು ಒಂದು ಕೋಟಿ ತಿಂದ್ಬಿಟ್ಟು ಮೆಂಬರ್ಶಿಪ್ ನಾನು ಸತ್ತಾಗ ಎರಡು ಲಕ್ಷ ಬರೋದಷ್ಟೇ, ಬೇಡ ಬೇಡ ಈ ಸಂಘನೇ ಬೇಡ, ಹೋಯ್ತೀನಿ ಮನೆಗೆ. ನಾವು ಆ ತರ ತಿಂದಿದ್ರೆ ಈ ವರ್ಡ್ನ ಬೈಲಾದಲ್ಲಿ ಆಡ್ ಮಾಡ್ತಿದ್ವಿ. ಯಾಕೆ ಬರ್ತಾಯ್ತು?
ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳನ್ನು ಗುರುತಿಸಿ ಮೂವತ್ತೊಂದು ಜಿಲ್ಲೆಗಳು ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಅದರಿಂದ ಮೂವತ್ತೊಂದು ಜಿಲ್ಲೆಯವರು ಬಂದು ವೋಟ್ ಮಾಡಬೇಕಾಗುತ್ತೆ. ಅದು ಪ್ರತಿ ಸಾರಿ ಇತ್ತು, ಆದರೆ ಈ ಸಾರಿ ಸ್ವಲ್ಪ ವಿಶೇಷ ಆಗುತ್ತೆ.
R R ತಂಡಕ್ಕೆ, R R ತಂಡಕ್ಕೆ, R R ತಂಡಕ್ಕೆ, ರಮೇಶ್ ಅಣ್ಣವ್ರಿಗೆ, ರಮೇಶ್ ಅಣ್ಣವ್ರಿಗೆ, K S L E C K S L E C ಗೆ ಮಾರತ್ತಹಳ್ಳಿ ಉಪಸಮಿತಿಗೆ.
R R ತಂಡಕ್ಕೆ, ಆರ್ ಆರ್ ತಂಡಕ್ಕೆ.